ಯಾಕೆಂದ್ರೆ ಅದನ್ನು ನೀವು ಮಾಡ್ತಾ ಇರೋದು ಯಾರಿಗೆ ಅಂತಂದ್ರೆ ಕಾರಿರೋರಿಗೆ. ನೀವು ಮಾಡಬೇಕಾಗಿರೋದು ಸಾರ್ವಜನಿಕ ಸಾರಿಗೆ.
ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ. ಈ ಸೋಷಿಯಲ್ ಅಬ್ಲಿಗೇಷನ್ ಅವ್ರಿಗೆ ಇಲ್ಲ, ಪಾಪ ಅವ್ರಿಗೆ ಅರಿವಿಲ್ಲ ಅದೆಲ್ಲ.
ಈಗ ಕೇಂದ್ರ ಸರ್ಕಾರದಿಂದ ದುಡ್ಡು ತಗೊಂಡು ಬನ್ನಿ, ಯಾವುದೇ ಪ್ರಾಜೆಕ್ಟಿಗೂ ನೀವು ಯಾರು ಏನೋ ಎಂಪಿಗಳಾಗ್ಲಿ ಕೇಂದ್ರ ಸರ್ಕಾರದಿಂದ ಮೋದಿ ಅವರಾಗ್ಲಿ ದುಡ್ಡು ಕೊಡ್ತಾ ಇಲ್ಲ ಅಂತ ಏನ್ ಹೇಳ್ತಾ ಇದ್ದಾರೆ. ಈ ಟನಲ್ ರೋಡಿಗೆ ಇವ್ರ ಹತ್ರ 43,000 ಕೋಟಿ ಎತ್ತಿಟ್ಬಿಟ್ಟಿದಾರಲ್ಲ, ಈಗ 43,000 ಕೋಟಿ ನಾವು ಟನಲ್ ಖರ್ಚು ಮಾಡ್ತಿದೀವಿ ಅಂತ. ಅದೇ 43,000 ಕೋಟಿಯನ್ನ ನೀವು ಸಾರ್ವಜನಿಕ ಸಾರಿಗೆ ಬಳಸಿದ್ರೆ, 18,000 ಕೋಟಿ ನೀವು ಮೆಟ್ರೋಗೆ ಬಳಸಿದ್ರೆ 78 ಕಿಲೋಮೀಟರ್ ಹೊಸದಾಗಿ ಮೆಟ್ರೋ ಮಾಡ್ಬೋದು. 78 ಕಿಲೋಮೀಟರ್, 43%, 43,000 ಕೋಟಿಯ ಬರೀ 41% ಅಲ್ಲಿ. ಇನ್ನು ಟ್ರಾಮ್ ಮಾಡಿದ್ರೆ, LRT ಅಂತ ಲೈಟ್ ರೈಲ್ ಟ್ರಾನ್ಸ್ಪೋರ್ಟ್ ಅಂತ ಏನ್ ಕರಿತೀವಿ, ಟ್ರಾಮ್ ಮಾಡಿದ್ರೆ 8,000 ಕೋಟಿ ಖರ್ಚು ಮಾಡಿ 55 ಕಿಲೋಮೀಟರ್ ಟ್ರಾಮ್ ಮಾಡಬಹುದು. 20% ಅದರಲ್ಲಿ ದುಡ್ಡು ಬಳಸಿದ್ರೆ, ಅಂದ್ರೆ 8,000 ಕೋಟಿ ಬಳಸಿದ್ರೆ 5,600 ಹೊಸ ಬಸ್ಗಳನ್ನ ತರ್ಬೋದು. ಚಿಕ್ಕ ಬಸ್ಸು, AC bus, ಗಲ್ಲಿ ಗಲ್ಲಿಗೆ ಹೋಗುವಂತ ಬಸ್ಗಳು, ಸುಸಜ್ಜಿತವಾದಂತ ಬಸ್ಗಳನ್ನ ಕೊಡ್ಬೋದು. ಈಗೇನು ಬೆಂಗಳೂರಿನ BMTC ಹೊಸ ಕಾಯಕಲ್ಪ ಮಾಡ್ಬೋದು. 10%, 11% ದುಡ್ಡನ್ನ 5,000 ಕೋಟಿನ ಕರೆಕ್ಟಾಗಿ ಬಳಸಿದ್ರೆ ಬೆಂಗಳೂರಿನ 286 ಕಿಲೋಮೀಟರ್ ರಸ್ತೆಗಳನ್ನ ಅಬ್ಸಲ್ಯೂಟ್ ಅಂತಾರಾಷ್ಟ್ರೀಯ ದರ್ಜೆಗೆ ಏರಿಸ್ಬಿಡ್ಬೋದು. ಇನ್ನು 2,500 ಕೋಟಿ ಇನ್ನೂ ಉಪಯೋಗ ಆಗುತ್ತೆ, ಇನ್ನೂ ಉಳಿದಿರತ್ತೆ. ಆ 2,500 ಕೋಟಿಯನ್ನ ಹೊಸ ಯಾವ್ದಾದ್ರು ಕಂಪನಿಗಳು ಬರ್ತಾ ಇದಾವೆ ಇವಾಗ, ನಮ್ಮ ಯಾತ್ರಿ, ಇನ್ನೊಂದು ಬೇರೆ ಬೇರೆ ಸ್ಟಾರ್ಟ್ಅಪ್ಗಳು, ಚಿಕ್ಕ ಪುಟ್ಟ ಕಂಪನಿಗಳು ಯುವಕರು ನಡೆಸ್ತಾ ಇರುವಂತದ್ದು, BMTC, metro, auto rickshaw ಇದೆಲ್ಲದನ್ನ coordinate ಮಾಡಿ ಒಟ್ಟಿಗೆ ಒಂದೇ ಕಡೆ ಸಿಗುವಂತ ಸ್ಟಾರ್ಟ್ಅಪ್ಗಳು ಬರ್ತಾ ಇದಾವೆ, ಕಂಪನಿಗಳಿದಾವೆ, ಅವ್ರಿಗೆ ನೀವು ಫಂಡಿಂಗ್ ಮಾಡಬಹುದು. ಇದನ್ನೆಲ್ಲ ಮಾಡಿದ್ರೆ 2-3 ವರ್ಷದ ಒಳಗಡೆ ಬೆಂಗಳೂರಿನಲ್ಲಿ ಬಹಳ ದೊಡ್ಡದಾಗಿರುವಂತಹ ಒಂದು ಟ್ರಾಫಿಕ್ ಸಮಸ್ಯೆಗೆ ಬಗೆಹರಿಸಬಹುದು. ಇದನ್ನ ಯಾವುದೂ ಮಾಡದಲೆ 43,000 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು 35 ಕಿಲೋಮೀಟರ್ ರಸ್ತೆ ಮಾಡ್ತೀವಿ ಅಂತಂದ್ರೆ ನಿಜವಾಗ್ಲೂ ಈ ಸಾರ್ವಜನಿಕರ ದುಡ್ಡನ್ನ ಯಾವ ರೀತಿ ಪೋಲಾಗತ್ತೆ ಅನ್ನೋದು ಇದಕ್ಕಿಂತ ದೊಡ್ಡ ನಿದರ್ಶನ ಇಲ್ಲ. ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮ ಜಯನಗರದ ಉದಾಹರಣೆ ನಿಮಗೆ ಕೊಡ್ತೀನಿ. ಹೆಬ್ಬಾಳದಿಂದ ಈ ಡಬಲ್ ಡೆಕರ್ ಪ್ರಪೋಸ್ ಮಾಡಿದ್ದಾರೆ. ಅದರ ಲ್ಯಾಂಡಿಂಗ್ ಅನ್ನ ನಮ್ಮ ದಾಲ್ಮಿಯಾ ಸರ್ಕಲ್ ಹತ್ರಕ್ಕೆ ತರ್ತಾ ಇದ್ದಾರೆ.
ಮಧ್ಯದಲ್ಲಿ ಎರಡು ಕಡೆ ಮಾತ್ರ ಅದ್ರದ್ದು ಲ್ಯಾಂಡಿಂಗ್ ಇರೋದು. 40 ಕಿಲೋಮೀಟರ್ ಇಂದ ಬರುವಂತ ಟ್ರಾಫಿಕ್ ಒಂದೇ ಸತಿ ಬಂದು ನಿಮಗೆ ದಾಲ್ಮಿಯಾ ಸರ್ಕಲ್ ನಲ್ಲಿ ಇಳೀತು ಅಂತಂದ್ರೆ ಅಲ್ಲಿನ ಜನ ಇವಾಗ ಕಳೆದ ಒಂದು 3-4 ತಿಂಗಳಿಂದ ನಮ್ಮ ಶಾಸಕರ ಹತ್ರ, DCM ಅವ್ರ ಹತ್ರ, ನಮ್ಮ ಹತ್ರ, ಎಲ್ಲರ ಹತ್ರ ಬಂದು ಹೋರಾಟ ಮಾಡ್ತಾ ಇದ್ದಾರೆ, ಅದು ಬೇಡ, ಅಲ್ಲಿಗೆ ಇಳಿಸ್ಬೇಡಿ ಅಂತ. ಅವ್ರು ಹಿಂದೆ ಮಾಡೋಣ ಅಂತ ಆಯ್ತು. ಅಲ್ಲಿರೋರು ಹೇಳ್ತಾ ಇದ್ದಾರೆ, ನೀವು ಎಲ್ಲಾರು ನಿಲ್ಲಿಸ್ಕೊಳ್ಳಿ, ಇಲ್ಲಿ ಮಾತ್ರ ನಿಲ್ಲಿಸ್ಬೇಡಿ, ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಸೊ ನೀವು ಮಾಡಿ, ನೀವು ಮಾಡ್ಲೇಬೇಕು, ರೋಡ್ ಕೆಪಾಸಿಟಿ ಎಕ್ಸ್ಪ್ಯಾನ್ಷನ್ ಆಗಬೇಕು ಬೆಂಗಳೂರಿಗೆ ಅಂತಂದ್ರೆ ಡಬಲ್ ಡೆಕ್ಕರಿಗೆ ಅವಕಾಶ ಇದೆ. ಅಲ್ಲ, ಎಂಡ್ ಟು ಎಂಡ್ ಅಲ್ಲ, ನಿಮ್ಗೆ ಎಕ್ಸಿಟ್ಗಳು ಕೊಡ್ಲೇಬೇಕಾಗತ್ತೆ, ರ್ಯಾಂಪ್ಗಳು. ಯಾಕೆಂದ್ರೆ ಈಗ ಹೆಬ್ಬಾಳದಿಂದ ಹತ್ತದವ್ರು ಎಲ್ಲರೂ ಇಳಿಲೇಬೇಕಲ್ಲ, ಅವರು ಎಲ್ಲರೂ ಜಯನಗರದಲ್ಲೋ ವೇಗಾ ಸಿಟಿಲೋ ಇಳಿತಾರೆ ಅಂತಲ್ಲ, ಎಲ್ಲೋ ಒಂದ್ ಕಡೆ ಮಧ್ಯದಲ್ಲಿ ಇಳಿಬೇಕಾಗತ್ತೆ, ಎಕ್ಸಿಟ್ಗಳು ಕೊಡ್ಬೇಕಾಗತ್ತೆ. ಅದನ್ನ ಪ್ಲಾನ್ಡ್ ಆಗಿ ಕೊಡಿ. ಆದ್ರೆ ಅದು ಸೊಲ್ಯೂಷನ್ ಅಲ್ಲ. ಯಾಕೆಂದ್ರೆ ಅದನ್ನು ನೀವು ಮಾಡ್ತಾ ಇರೋದು ಯಾರಿಗೆ ಅಂತಂದ್ರೆ ಕಾರಿರೋರಿಗೆ. ನೀವು ಮಾಡಬೇಕಾಗಿರೋದು ಸಾರ್ವಜನಿಕ ಸಾರಿಗೆ. ಸರ್, ನಾನು ಈಗ ಕೆಲವರು ರಾಜಕಾರಣಿಗಳು ಅಥವಾ ಸೆಲೆಬ್ರಿಟಿಗಳು ಕೆಲವರು ಯಾವತ್ತೋ ಒಂದು ದಿವಸ ಸಾರ್ವಜನಿಕ ಮೆಟ್ರೋದಲ್ಲೋ ಬಸ್ಸಲ್ಲೋ ಹೋಗಿ ಅದನ್ನ ಫೋಟೋ ವಿಡಿಯೋ ಎಲ್ಲ ಹಾಕಿ ಇವತ್ತು ನಾವು ಹೋದ್ವಿ ಸಾರ್ವಜನಿಕ ಸಾರಿಗೆಯಲ್ಲಿ ಅಂತ ಹಾಕೋದು ಒಂದು ಈವೆಂಟ್ ಮಾಡ್ತಾರೆ. ಬಹಳ ಜನ ಪ್ರಶ್ನೆ ಮಾಡ್ತಾರೆ, ನಾನು ಇಷ್ಟೊಂದು ಸಾರ್ವಜನಿಕ ಸಾರಿಗೆ ಅಂತ ಇದ್ದಾಗ ನಾನು ಯಾಕೆ ಹೇಳ್ತಿದ್ದೀನಿ, ನಾನು ಉಪಯೋಗಿಸ್ತೀನ ಅಂತ. ಎಲ್ಲೆಲ್ಲಿ ಮೆಟ್ರೋದಲ್ಲಿ ಹೋಗಕ್ ಸಾಧ್ಯ ಇದೆ, ನಾನು ಮ್ಯಾಕ್ಸಿಮಮ್ ಕಡೆ ಮೆಟ್ರೋದಲ್ಲಿ ಹೋಗಿದ್ದೀನಿ. ನಾನು ಈಗಲೂ ಮೆಟ್ರೋದಲ್ಲಿ ಹೋಗ್ತೀನಿ. ಅದನ್ನ ನಾನು ಏನೋ ವಿಶೇಷವಾಗಿ ಅದನ್ನ ಟ್ವೀಟ್ ಮಾಡಿ ಪೋಸ್ಟ್ ಮಾಡಿ ಈವೆಂಟ್ ಮಾಡಲ್ಲ, ಅದೊಂದು ನನ್ನ ಸಾಮಾನ್ಯ ಆಕ್ಟಿವಿಟಿ ನನಗದು. ಈಗ ಹೆಂಗಾಗಿದೆ ಅಂತಂದ್ರೆ ನಮ್ಮ ದೇಶದಲ್ಲಿ ನಾನು ಆಗ್ಲೇ ಅದರಲ್ಲಿ ತೋರಿಸ್ದೆ, ಶ್ರೀಮಂತರು ಮತ್ತೆ ದೊಡ್ಡ ವ್ಯಕ್ತಿಗಳು ದೊಡ್ಡ ಕಾರಲ್ಲಿ ಹೋಗ್ಬೇಕು, ಬಡವರು ಮತ್ತೆ ಏನು ನಿರ್ಗತಿಕರು ಮಾತ್ರ ಸಾರ್ವಜನಿಕ ಸಾರಿಗೆ ಹೋಗ್ಬೇಕು. ಇದು ನಮ್ಮಲ್ಲಾಗಿರುವಂತ ಮೆಂಟಾಲಿಟಿ ಪ್ರಾಬ್ಲಮ್. ಲಂಡನ್ನಲ್ಲಿ UK prime minister ಮೆಟ್ರೋಲ್ ಹೋಗ್ತಾರೆ, ಆಮ್ಸ್ಟರ್ಡ್ಯಾಮ್ನಲ್ಲಿ ಸೈಕಲ್ ಅಲ್ಲಿ ಹೊಡ್ಕೊಂಡು ಹೋಗ್ತಾರೆ. ಅವ್ರು ಅದಕ್ಕೆ ಏನಿದ್ರು, developed country is not where poor have cars, developed country is where even the rich travel in public transport. So ನಾನು ಬಸ್ಸಲ್ಲಿ ಅಥವಾ ನಾನು ಮೆಟ್ರೋದಲ್ಲಿ ಓಡಾಡಿದಾಗ ಅದನ್ನ ಫೋಟೋ ತೆಗೆದು ವಿಡಿಯೋ ಮಾಡಿ ಅದರಲ್ಲಿ ಸೆಲ್ಫಿ ತೆಗೆದು ಇವತ್ತೇನೋ ಒಂದು ಟ್ರಿಪ್ ಹೋಗಿ ಬಂದಿದ್ದೀನಿ ಅಂತ ಹಾಕಲ್ಲ. ದಿನ ಓಡಾಡಿದ ರೀತಿ ಓಡಾಡ್ತೀವಿ, ನಮ್ಗೇನು ಸಾಮಾನ್ಯವಾದಂತ ಒಂದು ಆಕ್ಟಿವಿಟಿ ಅದು. ಎಷ್ಟೋ ಜನ ಮೆಟ್ರೋದಲ್ಲಿ ಓಡಾಡುವಂಥವ್ರು ನನ್ನ ಜೊತೆ ಎಷ್ಟೋ ಜನ ಫೋಟೋ ತಗೊಂಡಿದ್ದಾರೆ. ಯಾವಾಗಲೂ ಏನ್ ಸರ್ ಹಿಂಗ್ ಬಂದಿದ್ದೀರಾ, ಇಲ್ಲಿ ಇರ್ತೀರಾ, ಫೋಟೋ ತಗೊಂಡಿದ್ದೀರಾ. ಅವ್ರು ಯಾರು ಫೋಟೋ ಹಾಕಿದ್ರೆ ಅವರು ಫೇಸ್ಬುಕ್ನಲ್ಲೋ ಇನ್ಸ್ಟಾಗ್ರಾಮ್ನಲ್ಲೋ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಹೆಂಗೆ ನಿನ್ನೆ ನಾನು ಕಾರ್ನಲ್ಲಿ ಬಂದೆ ಕಾರ್ಯಕ್ರಮಕ್ಕೆ ಅಂತಂದ್ರೆ, ನೀವು ಸಾರ್ವಜನಿಕ ವ್ಯವಸ್ಥೆ ಕಲ್ಪಿಸಿದ್ರೆ, ಒಳ್ಳೆ ಸಾರ್ವಜನಿಕ ಸಾರಿಗೆ ಕಲ್ಪಿಸಿದ್ರೆ ಜನ ಹೋಗ್ತಾರೆ ಅದರಲ್ಲಿ. ಎಲ್ಲೆಲ್ಲಿ ಮೆಟ್ರೋ ಲೈನ್ಗಳು ಇವತ್ತಾಗ್ಲೇ ಇದೆ ಆ ಏರಿಯಾಗಳಲ್ಲಿ ಜನ 15 ದಿವಸಕ್ಕೋ 20 ದಿವಸಕ್ಕೋ ಒಂದ್ಸತಿ ಕಾರ್ ಆಚೆ ತೆಗಿತಾರೆ.
ಮೆಟ್ರೋ ಇರುವಂತ ಕಡೆ ಜನ ಇವತ್ತು ಕಾರೇ ಉಪಯೋಗಿಸ್ತಾ ಇಲ್ಲ. ನಾವು ಅದನ್ನ ಮಾಡಬೇಕಾಗಿದೆ ಬೆಂಗಳೂರಿನಲ್ಲಿ.
ಈಗ ಯಾರು ಈಗ ನೀವು ಬರೋದು, ನೀವು ಇಲ್ಲಿಗೆ ಬರ್ತಾ ಇದ್ದೀರಾ, ನಿಮ್ ಗಾಡಿ ತರೋದನ್ನ ನಿಲ್ಸಕ್ ಆಗ್ತದ? ಎಲ್ಲಾರು ಸೋಷಿಯಲ್ ಆಬ್ಲಿಗೇಷನ್. ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಾಡಬೇಕು, ಮಕ್ಳನ್ನ ಕಾರಲ್ಲಿ ಓಡಬೇಕು, ಸ್ಕೂಲಲ್ಲಿ ಮಕ್ಕಳಿಗೆ ಕಾರಲ್ಲಿ ಕಳ್ಸ್ಕೊಡ್ಬೇಕು. ಇದನ್ನ ನಾವು ಅವಾಯ್ಡ್ ಮಾಡಕ್ಕಾಗಲ್ಲ. ನೀವು ಗಾಡಿನೇ ತಗೋಬೇಡ, ಅವ್ರು ಅನೌನ್ಸ್ ಮಾಡ್ಲಿ, ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರೆಲ್ಲ ಮನೇಲಿ ನಿಲ್ಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋಲ್ ಓಡಾಡಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಿ ಅಂತ ಅವ್ರು ಅಪೀಲ್ ಕೊಡ್ಲಿ. 4 ಜನ ಎಂಪಿಗಳಿದಾರಲ್ಲ, ಯಾರು ಮಾಡ್ತಾರೆ? ಎಣ್ಣೆ ಇದು ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ. ಈ ಸೋಷಿಯಲ್ ಆಬ್ಲಿಗೇಷನ್ ಅವ್ರಿಗೆ ಇನ್ನ ಪಾಪ ಅವ್ರಿಗೆ ಅರಿವಿಲ್ಲ ಅದೆಲ್ಲ.